ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಆವಾಜ್ ದೋ, ಆವಾಜ್ ದೋ. ಚಿರಾಯುವಾಗಲಿ, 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 ಚಿರಾಯುವಾಗಲಿ.
ನಮ್ಮ ಕ್ಷೇತ್ರದ ಶಾಸಕರು, ಕೇಂದ್ರ ಪಕ್ಷದ ನಮ್ಮ ನಾಯಕರು ಪ್ರವೀಣ್ ಚಂದ್ರರು, ನಮ್ಮ ಶಾಸಕರಾದ ನಮ್ಮ ಉಪಮೇಯರ್
ಪೂರ ಕಾರ್ಪೊರೇಟರ್ಗಳು.
ಎಸ್ ಎ ವಿನಯ್ ಚಂದ್ರ ವಿನಯರಾಜು, ಬೊಕ್ಕ ಉಪಮೇಯರ್ ನಮ್ಮ
ನವೀನ್ ಡಿಸೋಜ.
ನವೀನ್ ಚಂದ್ರ
ಪೂರ ಪೂರ.
ದೇವದಾಸ್ ಭರತ್ ಮನೋಜ್
ಮನೋಜ್.
ಶಶಿಧರ್ ಪ್ರತಿಯೊಬ್ಬರೆಲ್ಲ ಉಳ್ಳಾರ ಪೂರಾ ಸಂಘಟನೆ ಉಳ್ಳಾರ.
ಇವತ್ತು ವಿಶ್ವ ಪ್ರಜಾಪ್ರಭುತ್ವ ದಿನಾಚರಣೆಯ ಈ ಒಂದು ಶುಭ ಸಂದರ್ಭದಲ್ಲಿ ಪ್ರಪಂಚದಲ್ಲಿಯೇ ಅತಿ ದೊಡ್ಡ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿರತಕ್ಕಂತಹ ನಮ್ಮ ಭಾರತ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿರತಕ್ಕಂತಹ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ವೃತ್ತವನ್ನು ನಮ್ಮ ಈ ಪರಿಸರದಲ್ಲಿ ನಿರ್ಮಾಣ ಮಾಡುವಂತಹ ಈ ನಿಟ್ಟಿನಲ್ಲಿ ನಮ್ಮೊಂದಿಗೆ ಇರತಕ್ಕಂತಹ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರತಕ್ಕಂತಹ ಟಿ ವೇದವ್ಯಾಸ್ ಕಾಮತ್ರವರೇ, ಹಾಗೆಯೇ ವಿಧಾನ ಪರಿಷತ್ತಿನ ಸದಸ್ಯರಾಗಿರತಕ್ಕಂತಹ ಮಂಜುನಾಥ ಭಂಡಾರಿ ಅವರೇ, ಮಂಗಳೂರು ಮಹಾನಗರ ಪಾಲಿಕೆಯ ಉಪಮಹಾಪೌರರಾಗಿರತಕ್ಕಂತಹ ಸುನೀತಾರವರೇ, ಹಾಗೆಯೇ ಮಂಗಳೂರು ಮಹಾನಗರ ಪಾಲಿಕೆಯ ಪ್ರತಿಪಕ್ಷದ ನಾಯಕರಾಗಿರತಕ್ಕಂತಹ ಪ್ರವೀಣ್ ಚಂದ್ರ ಆಳ್ವಾರ್ ಅವರೇ, ಈ ಭಾಗದ ಮಹಾನಗರ ಪಾಲಿಕೆಯ ಸದಸ್ಯರಾಗಿರತಕ್ಕಂತಹ ವಿನಯ್ ರಾಜರವರೇ, ಆರೋಗ್ಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿರತಕ್ಕಂತಹ ಭರತ್ ರವರೇ, ಹಾಗೆಯೇ ಮಂಗಳೂರು ಮಹಾನಗರ ಪಾಲಿಕೆಯ ಎಲ್ಲ ಸದಸ್ಯರೇ, ಹಾಗೆ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಎಲ್ಲ ಪದಾಧಿಕಾರಿಗಳೇ, ಹಾಗೆ ಈ ಒಂದು ಪ್ರದೇಶದಲ್ಲಿ ಇರತಕ್ಕಂತಹ ವಿವಿಧ ಸಂಘಟನೆಯ ಎಲ್ಲ ಪ್ರಮುಖರೇ, ಹಾಗೆ ಬಂದು ಸೇರಿದಕ್ಕಂತ ಎಲ್ಲ ಬಂಧು ಭಗಿನಿಯರೇ, ಮಾಧ್ಯಮದ ಮಿತ್ರರೇ, ಬಹಳ ಸಂತೋಷದ ದಿನ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇವತ್ತು ವಿಶ್ವ ಪ್ರಜಾಪ್ರಭುತ್ವ ದಿನ. ಈ ದಿನದಂದು ನಮ್ಮ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿರತಕ್ಕಂತಹ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅವರ ಒಂದು ನೆನಪಿಗೋಸ್ಕರ ಇಲ್ಲಿ ಈ ಒಂದು ಪರಿಸರದಲ್ಲಿ ವೃತ್ತ ವೃತ್ತವನ್ನು ಮಾಡಬೇಕೆಂಬಂತಹ ನಿಟ್ಟಿನಲ್ಲಿ ನಮ್ಮ ಶಾಸಕರಾಗಿರತಕ್ಕಂಥ ವೇದವ್ಯಾಸ್ ಕಾಮತ್ರವರು, ಹಾಗೇನೆ ವಿಧಾನ ಪರಿಷತ್ತಿನ ಸದಸ್ಯರಾಗಿರತಕ್ಕಂತಹ ಮಂಜುನಾಥ ಭಂಡಾರಿ ಅವರು, ಹಾಗೇನೆ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯ ಉಪ ಮಹಾಪೌರ ಮಹಾಪೌರರಾಗಿರತಕ್ಕಂಥ ಸುನೀತಾ ಹಾಗೂ ಪ್ರತಿಪಕ್ಷದ ಆಡಳಿತದ ಎಲ್ಲ ಸದಸ್ಯರ ಒಮ್ಮತದ ಆಧಾರದಲ್ಲಿ ನಾವು ಇವತ್ತು ಶಿಲಾನ್ಯಾಸವನ್ನು ಮಾಡಿದ್ದೇವೆ. ಹಾಗಾಗಿ ಈ ಒಂದು ಶಿಲಾನ್ಯಾಸ ಮಾಡಿದಂತಹ ಸಂದರ್ಭದಲ್ಲಿ ಆದಷ್ಟು ಬೇಗ ಈ ಒಂದು ಸರ್ಕಲ್ನಲ್ಲಿ ಒಂದಷ್ಟು ಅಡೆತಡೆ ಇರ್ಬೋದು, ಅದನ್ನೆಲ್ಲ ನಾವು ನಿವಾರಿಸಿಕೊಂಡು ಈಗಾಗಲೇ ನಮ್ಮ ಸಂಘಟನೆಯ ಪ್ರಮುಖರು ಹೇಳಿದ್ರು ಡಿಸೆಂಬರ್ ಆರಕ್ಕೆ ಈ ಒಂದು ಸರ್ಕಲ್ ಉದ್ಘಾಟನೆ ಆಗ್ಬೇಕೆಂಬುದಾಗಿ. ಖಂಡಿತ ಅದಕ್ಕೆ ಪೂರಕವಾಗಿ ಮಂಗಳೂರು ಮಹಾನಗರ ಪಾಲಿಕೆಯ ಎಲ್ಲ ಸದಸ್ಯರು ಪಕ್ಷ ಭೇದ ಮರೆತು ಈ ಒಂದು ಏನೋ ಸರ್ಕಲ್ ಅನ್ನು ಮಾಡಿಯೇ ಮಾಡ್ತೇವೆ. ಈ ಸಂದರ್ಭದಲ್ಲಿ ನಮ್ಗೆ ಸಹಕಾರವನ್ನು ಕೊಟ್ಟಿರತಕ್ಕಂತ ಎಲ್ರಿಗೂ ಕೂಡ ಈ ಒಂದು ಅಭಿನಂದನೆಯನ್ನು ಸಲ್ಲಿಸುತ್ತಾ, ಇದು ನನ್ನ ಭಾಗ್ಯ ಅಂತ ಅಂದ್ಕೊಂಡಿದ್ದೇನೆ. ನನ್ನ ಒಂದು ಮಹಾ ಮೇಯರ್ ಅವರ ಅವಧಿಯಲ್ಲಿ ನನಗೆ ಈ ದೇಶಕ್ಕೆ ಸಂವಿಧಾನ ಕೊಟ್ಟಿರತಕ್ಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ಏನು ಪುತ್ಥಳಿಯನ್ನು ಇಟ್ಟು ಅಂಬೇಡ್ಕರ್ ಏನೋ ವೃತ್ತವನ್ನು ಮಾಡುವಂತಹ ಭಾಗ್ಯ ನನಗೆ ಸಿಕ್ಕಿರುವಂತದ್ದು ನನ್ನ ಜೀವನದ ಒಬ್ಬ ಒಂದು ಶ್ರೇಷ್ಠವಾಗಿರತಕ್ಕಂತಹ ಒಂದು ಸೌಭಾಗ್ಯ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿರತಕ್ಕಂತ ಎಲ್ರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಅಭಿವೃದ್ಧಿಪಡಿಸುವ ಬಗ್ಗೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿದಂತ ಮಂಗಳೂರು ಮಹಾನಗರ ಪಾಲಿಕೆಯ ಜನಪ್ರಿಯ ಮಹಾಪೌರರಾಗಿರುವಂತಹ ಸುಧೀರ್ ಶೆಟ್ಟಿ ಅವರೇ, ಅದೇ ರೀತಿಯಲ್ಲಿ ಇಲ್ಲಿಯ ಶಾಸಕರಾಗಿರುವಂತಹ ವೇದವ್ಯಾಸ್ ಕಾಮತ್ರವರೇ, ಶಾಸಕರಾಗಿರುವಂತಹ ಮಂಜುನಾಥ್ ಭಂಡಾರಿಗಳೇ, ವಿರೋಧ ಪಕ್ಷದ ನಾಯಕರಾಗಿರುವ ಪ್ರವೀಣ್ ಚಂದ್ರ ಆಳ್ವಾರ್ ಅವರೇ, ಅದೇ ರೀತಿಯಲ್ಲಿ ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಮಂಗಳೂರು ಮಹಾನಗರ ಪಾಲಿಕೆಯ ಕಾರ್ಪೊರೇಟರ್ಗಳೇ ಹಾಗೂ ಸಂಘಟನೆಗಳ ಎಲ್ಲ ಪದಾಧಿಕಾರಿಗಳೇ ಹಾಗೂ ತುಳುನಾಡು ಆ, ರಕ್ಷಣಾ ವೇದಿಕೆಯ ಅಧ್ಯಕ್ಷರಾಗಿರುವಂತ ಯೋಗೀಶ್ ಅವರೇ ಹಾಗೂ ಎಲ್ಲ ಸಾರ್ವಜನಿಕ ಬಂಧುಗಳೇ, ಇವತ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನಾಗಿ ನಾವಿವತ್ತು ಭಾರತ ದೇಶದ ಸ್ವಾತಂತ್ರ್ಯ ಬಂದ ನಂತರ ಪ್ರಪ್ರಥಮ ಬಾರಿಗೆ ಇತಿಹಾಸದ ಪುಟದಲ್ಲಿ ಸೇರತಕ್ಕಂತ ಒಂದು ರೀತಿಯಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಅಂಬೇಡ್ಕರ್ ಅವರು ಏನು ಒಂದು ಸಂವಿಧಾನವನ್ನ ಈ ದೇಶಕ್ಕಾಗಿ ಇವತ್ತು ಸಮರ್ಪಣೆಯನ್ನ ಮಾಡಿದ್ದಾರೆ.
ರಕ್ಷಣಾ ವೇದಿಕೆ ಯೋಗೀಶ್ವರ್.
ಆ ಒಂದು ನಿಟ್ಟಿನಲ್ಲಿ ಏನು ನಮ್ಮ ನೂರ ನಲವತ್ತೈದು ಕೋಟಿ ಜನರಿಗೆ ಸಮಪಾಲು ಸಮಬಾಳು ಎನ್ನುವಂತ ಒಂದು ಆಶಯವನ್ನ ಅವರು ಈ ದೇಶಕ್ಕೆ ಕೊಟ್ಟಿದ್ದಾರೆ.
ಆ ಒಂದು ಆಚರಣೆಯನ್ನ ಒಂದು ಮಾನವ ಸರಪಳಿ ಮಾಡುವುದರ ಮೂಲಕ ಇವತ್ತು ನಾವು ಈ ಪ್ರಪಂಚಕ್ಕೆ ಒಂದು ಮಾದರಿಯನ್ನಾಗಿ ನಾವು ಇವತ್ತು ತೋರಿಸಿಕೊಟ್ಟಿದ್ದೇವೆ. ನೀವು ನೋಡಿರ್ಬೋದು, ಆ ವೇದಿಕೆಯಲ್ಲಿ ಕೂಡ ನೀವು ನೋಡಿರ್ಬೋದು, ಇವತ್ತು ಅಂಬೇಡ್ಕರ್ ಅವರ ಭಾವಚಿತ್ರ ಬಿಟ್ಟು ಬೇರೆ ಯಾವುದೇ ಒಂದು ಗಾಂಧೀಜಿ ಇರಬಹುದು, ನೆಹರು ಇರಬಹುದು, ಯಾರ್ದು ಕೂಡ ಅದರಲ್ಲಿ ಹಾಕ್ದಲೇನೆ ಏನು ಅಂಬೇಡ್ಕರ್ ಅವರಿಗೆ ಯಾವ ರೀತಿಯಲ್ಲಿ ಗೌರವವನ್ನ ಸಲ್ಲಿಸಬೇಕು ಎನ್ನುವಂತ ಮಾದರಿಯನ್ನ ಇವತ್ತು ನಮ್ಮ ರಾಜ್ಯ ಸರ್ಕಾರ ಇವತ್ತು ತೋರಿಸಿಕೊಟ್ಟಿರುವಂತ ಈ ಒಂದು ಶುಭ ಸಂದರ್ಭದಲ್ಲಿ ಭಾರತ ದೇಶದ ನೂರ ನಲವತ್ತೈದು ಕೋಟಿ ಜನರಿಗೆ ಸೇರಿದಂತ ಈ ದೇಶದ ಸಂಪತ್ತಾಗಿರುವಂತ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯನ್ನ ಇಲ್ಲಿ ನಿರ್ಮಾಣ ಮಾಡಬೇಕು. ಇಲ್ಲಿ ಅಭಿ ಈ ಸರ್ಕಲ್ ಅಭಿವೃದ್ಧಿಪಡಿಸುವುದರ ಮೂಲಕ ಅವರಿಗೆ ಗೌರವವನ್ನ ಕೊಡಬೇಕು ಎನ್ನುವಂತ ಎಂದು ಒಂದು ಬೇಡಿಕೆ ಏನು ಸಂಘಟನೆಗಳು ಇವತ್ತು ಮುಂದಿಟ್ಟಿವೆ. ಇವತ್ತು ಅದಕ್ಕೆ ಒಂದು ಪೂರಕವಾಗಿ ಇವತ್ತು ಅಭಿವೃದ್ಧಿ ಕಾರ್ಯದ ಬಗ್ಗೆ ಇವತ್ತು ಈ ಒಂದು ಸಮಾರಂಭ ಇವತ್ತು ಆಗ್ತಾ ಇದೆ. ಖಂಡಿತವಾಗಿ ಕೂಡ ಇವತ್ತು ಅಂಬೇಡ್ಕರ್ ಅವರು ಯಾವುದೇ ಜಾತಿ ಧರ್ಮ ಯಾವುದೇ ಭೇದ ಭಾವವಿಲ್ಲದೆ ನೂರ ನಲವತ್ತೈದು ಏನು ಕೋಟಿ ಜನಸಂಖ್ಯೆ ಏನು ನಮ್ಮ ದೇಶದಲ್ಲಿ ಇದ್ದಾರೆ, ಅವರ ಹೃದಯದಲ್ಲಿ ಇರುವಂತಹ ಏಕೈಕ ಒಬ್ಬ ವ್ಯಕ್ತಿ ಇದ್ರೆ ಅದು ಅಂಬೇಡ್ಕರ್ ಅವರು ಅಂತ ನಾನು ಘಂಟಾಘೋಷವಾಗಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಅವರನ್ನು ನೆನೆಸುವಂಥದ್ದು, ಅವರು ಕೊಟ್ಟ ಏನು ಈ ದೇಶಕ್ಕೆ ಕೊಟ್ಟಂತ ಕೊಡುಗೆಯನ್ನು ನೆನೆಸುವಂಥದ್ದು ಇನ್ನು ಇಲ್ಲಿವರೆಗೆ ಮಾತ್ರವಲ್ಲ, ಮುಂದಿನ ತಲತಲಾಂತರಗಳವರೆಗೆ ಅವರ ಹೆಸರು ಇರಬೇಕಾದಂತಹ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು ಪುತ್ಥಳಿಯನ್ನು ಇಲ್ಲಿ ಬರಬೇಕಾದದ್ದು ಅನಿವಾರ್ಯವಾಗಿದೆ, ಬರಲೇಬೇಕಾಗಿದೆ. ಯಾಕಂತ ಹೇಳಿದ್ರೆ ಎಲ್ಲಾ ಕಡೆ ಬೇರೆ ಬೇರೆ ಸರ್ಕಲ್ಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅಭಿವೃದ್ಧಿ ಪಡಿಸ್ತಾ ಇರುವಾಗ ನಮ್ಮ ಈ ಒಂದು ಹಂಪನಕಟ್ಟೆಯ ಮಧ್ಯ ಈ ಒಂದು ಭಾಗದಲ್ಲಿ ಈ ಒಂದು ಸರ್ಕಲ್ ಬರುವಂತದ್ದು ನಮ್ಗೆ ಎಲ್ರಿಗೂ ಖುಷಿ ಕೊಟ್ಟಂತ ವಿಚಾರ. ಏನು ಇವತ್ತು ಮೇಯರ್ ಅವರು ಇದಕ್ಕೆ ಒಂದು ನಾಂದಿಯನ್ನ ಇವತ್ತು ಹಾಡಿದ್ದಾರೆ. ಏನು ಆ ಒಂದು ನಿಗದಿತ ಸಮಯದೊಳಗೆ ಈ ಒಂದು ಸರ್ಕಲ್ ಅನ್ನ ಅಭಿವೃದ್ಧಿ ಪಡಿಸಿ ಈ ಒಂದು ಲೋಕಾರ್ಪಣೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಖಂಡಿತವಾಗಿ ಕೂಡ ಈ ಒಂದು ವಿಚಾರದಲ್ಲಿ ಯಾವುದೇ ರಾಜಕೀಯ ಯಾರೂ ಮಾಡಿಲ್ಲ, ಮಾಡ್ಲೂಬಾರ್ದು, ಮಾಡಿದವನನ್ನ ಸಮಾಜ ಹೊರಗಡೆ ಇಡಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನ ಕೊನೆಗೊಳಿಸ್ತೇನೆ.
ಕಾರ್ಪೊರೇಟರ್ ವಿನಯ್ ರಾಜ್ ಅವರಿಗೆ.
ಎಲ್ರಿಗೂ ವಂದನೆಗಳನ್ನು ಹೇಳ್ತಾ, ಇವತ್ತಿನ ಈ ಪ್ರಜಾಪ್ರಭುತ್ವದ ವಿಶೇಷವಾದ ದಿವಸದಂದು ಇಡೀ ಭಾರತಕ್ಕೆ ಪ್ರಜಾಪ್ರಭುತ್ವದ ವಿಚಾರವನ್ನ ಸಾರಿದಂಥ ಸಂವಿಧಾನವನ್ನ ಕೊಟ್ಟು ಇಡೀ ಭಾರತದ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಭಾರತದ ವಿಚಾರವನ್ನ ಇಡೀ ಪ್ರಪಂಚಕ್ಕೆ ತೋರಿಸಿದಂಥ ಒಂದು ಮಹಾನ್ ವ್ಯಕ್ತಿ ಬಿ ಆರ್ ಅಂಬೇಡ್ಕರ್ ಅವರು. ಈ ಹಿಂದೆ ಈ ಜಾಗದಲ್ಲೇ ಬಿ ಆರ್ ಅಂಬೇಡ್ಕರ್ ವೃತ್ತ ಕಂಡಂತ ಬಹಳಷ್ಟು ಜನರು ಇದ್ದಾರೆ.
ರಸ್ತೆಯ ಅಭಿವೃದ್ಧಿ ದೃಷ್ಟಿಯಲ್ಲಿ ಈ ವೃತ್ತ ಇದ್ದಂಥ ವೃತ್ತವನ್ನ ತೆಗೆದ ನಂತರ ಪುನರಪಿ ವೃತ್ತಗಳು ಆಗಬೇಕು ಅಂತ ಹೇಳುವಂಥದ್ದು ಎಲ್ಲರ ಬೇಡಿಕೆಗಳು ಇತ್ತು. ಈ ಬೇಡಿಕೆ ಹಲವು ವರ್ಷಗಳು ಹೋದಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಗೌರವಾನ್ವಿತ ಮೇಯರ್ ಅವರು ವಿಶೇಷವಾದಂತಹ ಮುತುವರ್ಜಿಯನ್ನು ವಹಿಸಿಕೊಂಡು ಎಲ್ಲ ಸಂಘಟನೆಯ ಪ್ರಮುಖರಿಗೆ ಮಾತಾಡಿಸಿಕೊಂಡು ಈ ನಿರ್ಧಾರವನ್ನ ಕೈಗೆತ್ತಿಕೊಂಡು ಇವತ್ತು ಇದರ ಶಿಲಾನ್ಯಾಸವನ್ನ ಇವತ್ತು ನೆರವೇರಿಸಿದ್ದಾರೆ. ಹಲವಾರು ವರ್ಷಗಳಿಂದ ಸರಿಸುಮಾರು ಮೂವತ್ತು ವರ್ಷಕ್ಕೂ ಅಧಿಕ ಇದ್ದಂಥ ಬೇಡಿಕೆ ಇವತ್ತು ಈಡೇರಿದಂತ ಸಂತೋಷ, ಖುಷಿ ಎಲ್ಲ ವ್ಯಕ್ತಿಗಳಿಗಿದೆ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಈ ಹಿಂದೆ ಬೇರೆ ಬೇರೆ ರೀತಿಯಲ್ಲಿ ಅಭಿಪ್ರಾಯಗಳಿದ್ದು ಒಂದೇ ರೀತಿಯ ಅಭಿಪ್ರಾಯಗಳು ಬರಬೇಕು ಅಂತ ಹೇಳುವಂಥ ಚಿಂತನೆಗಳು ಕೂಡ ಇದ್ದವು. ಹಾಗಾಗಿ ಇವತ್ತು ಮೇಯರ್ ಅವರು ಒಂದೇ ರೀತಿಯ ಅಭಿಪ್ರಾಯಗಳನ್ನ ಮಾಡುವಂತ ದೃಷ್ಟಿಯಲ್ಲಿ ಅದನ್ನ ವಿಶೇಷವಾಗಿ ಪ್ರಯತ್ನವನ್ನ ಮಾಡಿ ಮಹಾನಗರ ಪಾಲಿಕೆಯ ವತಿಯಿಂದ ಇವತ್ತು ಈ ಒಂದು ಬೃಹತ್ ಹೊಸತಾದ ವೃತ್ತ, ಅದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಕೂಡ ನಿರ್ಮಾಣ ಮಾಡುವಂತ ಒಂದು ವಿಶೇಷವಾದಂತ ಪ್ಲಾನ್ ಅನ್ನ ಕೂಡ ಇವತ್ತು ಮಾಡಿದ್ದು, ಅದನ್ನ ಮುಂದಿನ ಡಿಸೆಂಬರ್ ಆರನೇ ತಾರೀಕಿನಂದು ಉದ್ಘಾಟನೆಗೆ ದಿನಾಂಕವನ್ನ ಕೂಡ ನಿಗದಿ ಮಾಡಿ ಇವತ್ತು ಶಿಲಾನ್ಯಾಸ ನೆರೆದಿದೆ. ಇವತ್ತು ಬಹಳ ಸಂತೋಷ ಏನು ಅಂತ ಹೇಳಿದ್ರೆ, ಹಲವಾರು ವರ್ಷಗಳಿಂದ ಇದ್ದಂತ ಬೇಡಿಕೆಗಳು ಒಂದಾದ್ರೆ ಕೆಲವಾರು ಜನರ ಕೆಲವಾರು ಅಭಿಪ್ರಾಯಗಳು ಅಭಿಪ್ರಾಯಗಳಲ್ಲಿ ಭೇದ ಇದ್ದರು. ಕೆಲವಾರು ಜನರು ಅಂಬೇಡ್ಕರ್ ವೃತ್ತದಲ್ಲಿ ಅಂಬೇಡ್ಕರ್ಗಳ ಅಂಬೇಡ್ಕರ್ ಅವರ ಮೂರ್ತಿಗಳ ಪ್ರತಿಷ್ಠಾಪನೆ ಮಾಡಿದಲ್ಲಿ ಎಲ್ಲೋ ಒಂದು ಕಡೆ ಅಗೌರವ ತೋರಿಸಿದಂತಾಗತ್ತೆ ಅಂತ ಹೇಳುವಂತ ಭಾವನೆಗಳು ಕೂಡ ವ್ಯಕ್ತವಾಗಿತ್ತು. ಆದ್ರೆ ಎಲ್ಲ ಸಂಘಟನೆಗಳ ಪ್ರಮುಖರು, ಪರ ಮತ್ತು ವಿರೋಧ ಇರುವಂತಹ ಸಂಘಟನೆ ಅಂಬೇಡ್ಕರ್ ಅವರ ಈ ಒಂದು ಪುತ್ಥಳಿಯನ್ನ ನೋಡ್ತಾ ಅಂಬೇಡ್ಕರ್ ಅವರ ತ್ಯಾಗ, ಅವರು ಮಾಡಿದಂತ ಕೊಡುಗೆ, ಅವರು ಭಾರತಕ್ಕೆ ಕೊಟ್ಟಂತ ಬಹಳ ವಿಶೇಷವಾದಂತ ಕೊಡುಗೆಯನ್ನು ಸ್ಮರಿಸಬೇಕು. ಮುಂದಿನ ದಿನಗಳಲ್ಲಿ ಇದೊಂದು ಮಂಗಳೂರಿನ ಒಂದು ಬಹಳ ಅಭೂತಪೂರ್ವವಾದಂತ ವೃತ್ತವಾಗಿ ನಿರ್ಮಾಣಗೊಳ್ಳಲಿ, ಬಹಳ ಯಶಸ್ವಿಯಾದಂಥ ವೃತ್ತವಾಗಲಿ. ಅದರ ಮುಖಾಂತರ ನಾವೆಲ್ಲರೂ ನಿಮ್ಮ ಈ ವಿಶೇಷವಾದಂತ
ಶಾಸಕ ವೇದವ್ಯಾಸ್ ಕಾಮತ್ ಅವರಿಗೆ.
ನಿಮ್ಮ ಈ ವಿಶೇಷವಾದಂತ ನೇತೃತ್ವ, ನಿಮ್ಮ ವಿಶೇಷವಾದಂತ ಪ್ರಯತ್ನ ಇವತ್ತು ಆಡಳಿತದ ವ್ಯವಸ್ಥೆಯಲ್ಲಿ ಸಾಕಾರಗೊಂಡಿದೆ.
ಒಂದು ಯಾವುದೋ ಒಂದು ಬೇಡಿಕೆ ಇತ್ತು. ಇದೀಗ ನಮ್ಮ ಮೇಯರ್ ಅವರ ಒಂದು ಉದ್ಘಾಟನೆ ಮೂಲಕ ಒಂದು ನೆ- ನೆರವೇರಿದೆ. ಆದಷ್ಟು ಬೇಗ ಇದು ಶೀಘ್ರದಲ್ಲಿ ಈ ಕಾಮಗಾರಿ ಒಂದು ಪ್ರಾರಂಭವಾಗಿ ಒಂದು ಲೋಕಾರ್ಪಣೆ ಆಗಲಿ ಅಂತ ಹೇಳ್ಕೊಂಡು ನಾವು ಭಾವಿಸ್ತಾ, ಇದಕ್ಕೆ ಸಹಕಾರ ಕೊಟ್ಟ ನಮ್ಮ ಎಲ್ಲ ನಮ್ಮ ಸಂಘಟನೆ ಮುಖಂಡರಾಗಿರ್ಬೋದು, ರೋ- ಲೋ- ಲೋಲಕ್ಷನ್ ಆಗಿರ್ಬೋದು, ಅಶೋಕ್ ಕೋಚಾಡಿ ಆಗಿರ್ಬೋದು, ರಮೇಶ್ ಕೋಟ್ಯಾನ್ ಆಗಿ, ಇದಕ್ಕೋಸ್ಕರ ಹಲವಾರು ಸಮಯದಿಂದ ಪ್ರಯತ್ನ ಪಟ್ಟ ಎಲ್ಲರಿಗೂ ಕೂಡ ನಾವು ಹೃದಯಪೂರ್ವಕವಾಗಿ ಧನ್ಯವಾದ ಅರ್ಪಿಸ್ತೇವೆ. ಅದೇ ರೀತಿಯಲ್ಲಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ನಮ್ಮ ಆ, ವಿಧಾನ ಪರಿಷತ್ ಸ- ಸದಸ್ಯರಾಗಿರುವಂಥ ಹರೀಶ್ ಕುಮಾರ್ ಅವರು, ಮಂಜುನಾಥ್ ಭಂಡಾರಿ ಅವರು, ವಿಪಕ್ಷ ನಗರ ಪಾಲಿಕೆಯ ನಾಯಕರಾಗಿರುವಂಥ ಪ್ರವೀಣ್ ಆಳ್ವರವರು, ಅದೇ ರೀತಿಯಲ್ಲಿ ಲೋಕಲ್ ಕಾರ್ಪೊರೇಟರ್ ಆಗಿರುವಂಥ ವಿನಯ್ ರಾಜ್ರವರು, ಅದೇ ರೀತಿಯಲ್ಲಿ ಎಲ್ಲ ಜನಪ್ರತಿನಿಧಿಗಳು, ಮೇಯರ್ ಅವರಿಗೆ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದ ಧನ್ಯವಾದವನ್ನು ಅರ್ಪಿಸ್ತೇವೆ.